ಈ ದಿನದ ದೇವರ ವಾಕ್ಯ ಧರ್ಮೋಪದೇಶಕಾಂಡ 4:31ನೇ ವಚನ. ನಿಮ್ಮ ದೇವರಾದ ಯೆಹೋವನು ಕನಿಕರವುಳ್ಳ ದೇವರಾದದರಿಂದ ಆತನು ನಿಮ್ಮನ್ನು ಅಲಕ್ಷ್ಯ ಮಾಡುವುದಿಲ್ಲ, ನಾಶನಕ್ಕೆ ಬಿಡುವುದಿಲ್ಲ. ಪ್ರಿಯ ದೇವಜನರೇ, ನಮ್ಮ ದೇವರು ನಮ್ಮನ್ನು ಕನಿಕರದಿಂದ ನೋಡುವ ದೇವರಾಗಿದ್ದಾರೆ. ಆತನು ನಮ್ಮ ಪ್ರತಿಯೊಂದೊಂದು ಪರಿಸ್ಥಿತಿಯಲ್ಲಿಯೂ ನಮ್ಮನ್ನು ಕನಿಕರ ದೃಷ್ಟಿಯಿಂದ ಆತನು ನೋಡುತ್ತಾನೆ. ಆತನು ಎಂದಿಗೂ ನಿಮ್ಮನ್ನು ಅಲಕ್ಷ್ಯ ಮಾಡುವುದಿಲ್ಲ. ಒಂದು ಗಳಿಗೆಯಾದರೂ ಆತನು ನಿಮ್ಮನ್ನು ತೊರೆದು ಬಿಡುವುದಿಲ್ಲ. ಆತನು ನಿಮ್ಮನ್ನು ನೆನೆಸದೇ ಇರುವುದಿಲ್ಲ, ನಿಮ್ಮನ್ನು ಕಾಯದೇ ಇರುವುದಿಲ್ಲ. ಪ್ರತಿಯೊಂದೊಂದು ಗಳಿಗೆಯಲ್ಲಿಯೂ ಆತನು ನಿಮಗಾಗಿ ತನ್ನ ಕಣ್ಣು ರೆಪ್ಪೆ ಬಡಿಯದ ಹಾಗೆ ಆತನು ನಿಮ್ಮನ್ನು ಕಾಯುವ ದೇವರಾಗಿದ್ದಾರೆ. ಆತನು ತೂಕಡಿಸುವುದಿಲ್ಲ, ನಿದ್ರಿಸುವುದಿಲ್ಲ. ನನ್ನ ಮಗಳಿಗೆ, ನನ್ನ ಮಗನಿಗೆ ಯಾವ ಕೇಡು ಸಂಭವಿಸಬಾರದು ಎಂಬುದಾಗಿ ಪ್ರತಿಯೊಂದೊಂದು ಗಳಿಗೆಯಲ್ಲಿಯೂ ಆತನು ನಿಮ್ಮ ಸಮೀಪದಲ್ಲಿದ್ದುಕೊಂಡು ನಿಮ್ಮನ್ನು ಕಾಯಲು, ನಿಮ್ಮನ್ನು ಕಾಪಾಡಲು, ನಿಮ್ಮನ್ನು ರಕ್ಷಿಸಲು ಪ್ರತಿಯೊಂದೊಂದು ನಿಮಿಷದಲ್ಲಿಯೂ ಆತುರ ಪಡುವ ದೇವರಾಗಿದ್ದಾರೆ. ನೀನು ದೇವರಿಗೆ ವಿರೋಧವಾಗಿ ಅನೇಕ ಕಾರ್ಯಗಳನ್ನು ಮಾಡಿರಬಹುದು. ಆದರೆ ದೇವರು ನಿನ್ನನ್ನು ನಾಶನದ ಹಾದಿಯಲ್ಲಿ ಬಿಡಲು ಆತನು ಇಷ್ಟಪಡುವುದಿಲ್ಲ. ಆತನು ನಿನಗಾಗಿ ತನ್ನ ರಕ್ತವನ್ನು ಸುರಿಸಿದ್ದಾನೆ, ತನ್ನ ಪ್ರಾಣವನ್ನು ಕೊಟ್ಟಿದ್ದಾನೆ. ನಿನಗಾಗಿ ಆತನು ಈ ಲೋಕವನ್ನು ಸೃಷ್ಟಿ ಮಾಡಿದ್ದಾನೆ. ನಿನಗೆ ಬೇಕಾಗಿರುವ ಪ್ರತಿಯೊಂದೊಂದು ಅವಶ್ಯಕತೆಗಳನ್ನು ಆತನು ನಿನಗಾಗಿಯೇ ಕೊಟ್ಟಿದ್ದಾನೆ. ಆತನನ್ನು ನೀವು ಅನೇಕ ವರ್ತಿ ಅಲಕ್ಷ್ಯ ಮಾಡಿರಬಹುದು. ಅಯ್ಯೋ, ನಂತರ ಪ್ರಾರ್ಥನೆ ಮಾಡಬಹುದು, ಸಮಯ ಇದ್ದಾಗ ಪ್ರಾರ್ಥಿಸಬಹುದು, ಅಯ್ಯೋ ಈಗ ನಾನು ತುಂಬ ಬ್ಯುಸಿಯಾಗಿದ್ದಾನೆ, ನನಗೆ ತುಂಬ ಕೆಲಸಗಳಿದ್ದಾವೆ, ದೇವರಿಗೆ ಆಮೇಲೆ ಹೋಗಿ ನಾವು ಪ್ರಾರ್ಥನೆ ಮಾಡಬಹುದು, ದೇವರ ವಾಕ್ಯವನ್ನು ನಾಳೆ ಓದಿದರೆ ಆಯಿತು. ಈ ವಿಧದಲ್ಲಿ ದೇವರಿಗೆ ನಾವು ಅಲಕ್ಷ್ಯ ಮಾಡಿರಬಹುದು. ಆದರೆ ದೇವರು ಎಂದಿಗೂ ನಿಮಗೆ ಅಲಕ್ಷ್ಯ ಮಾಡುವ ದೇವರಲ್ಲ. ಆತನು ನೀನು ಪ್ರಾರ್ಥನೆ ಮಾಡದಿದ್ದರೂ ಆತನು ನಿನ್ನ ಹತ್ತಿರದಲ್ಲೇ ಇದ್ದು ನಿನ್ನನ್ನು ಕಾಪಾಡಲು ಪ್ರತಿಯೊಂದೊಂದು ಕ್ಷಣದಲ್ಲಿಯೂ ಆತನು ಸಹಾಯ ಮಾಡಲು ಆತುರ ಪಡುವ ಆತನಾಗಿದ್ದಾನೆ. ಆದ್ದರಿಂದ ದೇವರನ್ನು ನೀನು ಅಲಕ್ಷಿಸಬೇಡ. ದೇವರನ್ನು ಪ್ರೀತಿಸು, ದೇವರ ಸ್ವರಕ್ಕೆ ಕಿವಿಗೊಡು. ಪ್ರತಿದಿನ ಬೆಳಗ್ಗೆ ಎದ್ದುಕೊಂಡು ದೇವರಿಗೆ ರಾತ್ರಿಯೆಲ್ಲ ದೇವರೇ ಒಳ್ಳೆ ನಿದ್ರೆ ಕೊಟ್ಟಿದ್ದಕ್ಕಾಗಿ ಸ್ತೋತ್ರವೆಂಬುದಾಗಿ ಹೇಳು. ವಾಕ್ಯವನ್ನು ಓದು. ದೇವರೇ, ಈ ದಿನವೆಲ್ಲ ನನ್ನನ್ನು ನಡೆಸಲು ನಿನ್ನ ವಾಕ್ಯದಿಂದ ನನ್ನೊಟ್ಟಿಗೆ ಮಾತನಾಡು ಎಂಬುದಾಗಿ ದೇವರಲ್ಲಿ ಕೇಳಿರಿ. ರಾತ್ರಿಯ ಜಾವದಲ್ಲಿ ಮಲಗುವುದಕ್ಕಿಂತ ಮುಂಚಿತವಾಗಿ ದೇವರೇ, ಈ ದಿನವೆಲ್ಲ ನನ್ನನ್ನು ಕಾಪಾಡಿದ್ದಿ. ಎಷ್ಟೋ ಜನರು ಈ ದಿನವನ್ನು ಕಾಣದೆ ಹೋಗಿದ್ದಾರೆ. ನಮಗಾದರೂ ನೂತನ ದಿನವನ್ನು ಕೊಟ್ಟು ನಮ್ಮನ್ನು ಕಾಯ್ದು ಕಾಪಾಡಿದ್ದಕ್ಕಾಗಿ ಸ್ತೋತ್ರ ಎಂಬುದಾಗಿ ಒಂದು ಕ್ಷಣ ನೀನು ಹೇಳಿ ಮಲಗುವುದಾದರೆ ದೇವರು ನಿಮ್ಮನ್ನು ಎಷ್ಟೋ ಇನ್ನೂ ಹೆಚ್ಚಾಗಿ ಪ್ರೀತಿಸುವ ಆತನಾಗಿದ್ದಾನಲ್ಲವೇ?
ಆದ್ದರಿಂದ ಪ್ರಿಯರೇ, ದೇವರನ್ನು ಅಲಕ್ಷ್ಯ ಮಾಡಬೇಡಿರಿ, ದೇವರನ್ನು ಪ್ರೀತಿಸಿರಿ, ನಿತ್ಯ ನಾಶನದಿಂದ ನಿಮ್ಮ ಆತ್ಮವನ್ನು ಕಾಪಾಡಿಕೊಳ್ಳಿರಿ. ಈ ಸಮಯದಲ್ಲಿ ಈ ವಾಕ್ಯವನ್ನು ನೀವು ನಂಬುವುದಾದರೆ ನನ್ನೊಟ್ಟಿಗೆ ಹೀಗೆ ಪ್ರಾರ್ಥನೆ ಮಾಡಿರಿ. ಕನಿಕರವುಳ್ಳ ದೇವರೇ, ಸಮಯದಲ್ಲಿ ಅಪ್ಪ ಕರ್ತನೆ, ಮೊಣಕಾಲೂರಿ ಯಾರ್ಯಾರು ನಿನ್ನ ಸನ್ನಿಧಾನದಲ್ಲಿ ಪ್ರಾರ್ಥನೆ ಮಾಡುತ್ತಿದ್ದಾರೋ ಅಂತ ನಿನ್ನ ಮಕ್ಕಳನ್ನು ಸ್ವಾಮಿ ನೀವು ಆದರಿಸಿರಿ, ಪರಾಂಬರಿಸಿರಿ ರಾಜ. ಅಪ್ಪ, ಅವರನ್ನು ಕನಿಕರ ದೃಷ್ಟಿಯಿಂದ ನೋಡಿರಿ ಕರ್ತನೆ. ತಂದೆ ತಾಯಿಗಳು ತೊರೆದು ಬಿಟ್ಟಿರುವಂಥ ಮಕ್ಕಳನ್ನಪ್ಪ ನೀವು ಪ್ರೀತಿಯಿಂದ ಅಪ್ಪ ಕರ್ತನೆ ಆದರಿಸಿ, ನಾನಿದ್ದೇನೆ ಮಗನೇ ಮಗಳೇ, ಭಯಪಡಬೇಡ, ನಿನ್ನನ್ನು ಶಾಶ್ವತ ಪ್ರೇಮದಿಂದ ನಾನು ನಿನ್ನನ್ನು ಪ್ರೀತಿಸುತ್ತೇನೆ ಎಂಬುದಾಗಿ ಬಲಪಡಿಸಪ್ಪ ಕರ್ತನೆ ರಾಜ. ಅಪ್ಪ, ಅದೇ ರೀತಿಯಾಗಿ ಅಪ್ಪ, ಯಾರ್ಯಾರು ಸ್ವಾಮಿ ಕರ್ತನೆ ನಿನ್ನಿಂದ ದೂರವಾಗಿ ಅಪ್ಪ ಕರ್ತನೆ ಈ ಸಮಯದಲ್ಲಿ ಪಶ್ಚಾತ್ತಾಪ ಪಟ್ಟು ನಿನ್ನಲ್ಲಿ ಪ್ರಾರ್ಥಿಸುತ್ತಿದ್ದಾರೋ ಅಂತ ನಿನ್ನ ಮಕ್ಕಳನ್ನು ಕ್ಷಮಿಸ್ರಿ ಕರ್ತನೆ. ಅವರ ಪಾಪಗಳನ್ನು ನೀನು ಮನ್ನಿಸಪ್ಪ ಕರ್ತನೆ. ಇನ್ನು ಮುಂದೆ ಅಪ್ಪ ನಿನಗಾಗಿ ಜೀವಿಸೋ ಹಾಗೆ ಅಪ್ಪ ನಿನ್ನ ಮಕ್ಕಳಿಗೆ ನಿನ್ನ ಆತ್ಮನ ಬಲದಿಂದಲೂ ನಿನ್ನ ಆತ್ಮನ ಫಲಗಳಿಂದಲೂ ತುಂಬಿಸಿ ನಡೆಸಬೇಕೆಂಬುದಾಗಿ ಯೇಸುವೆ ನಿನ್ನ ನಾಮದಲ್ಲಿ ಬೇಡಿ ಆಶೀರ್ವಾದ ಹೊಂದಿದ್ದೇನೆ ತಂದೆ, ಆಮೇನ್. ದೇವರು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಹೇರಳವಾಗಿ ಆಶೀರ್ವದಿಸಲಿ. ಆಮೇನ್.